ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ಇವಾಗ ನನ್ನ ಡ್ಯೂಟಿ ಮುಗೀತು, ಆ ಕಡೆ ವಾಲ್ ಕೆಲಸ ಮಾಡ್ತಾಯಿದ್ದೆ. ಇಲ್ಲಿ ಹಂಗೆ ಇದು ಗಿಡ, ಹಣ್ಣಿನ ಗಿಡ ಕಾಣಿಸ್ತು. ಇಲ್ಲಿ ನೋಡಿ, ಇದು ಕಾಣಿಸ್ತಾ ಇದೆ ಈ ಹಣ್ಣು. ಈ ಹಣ್ಣಿನ ಹೆಸರು ಇದ್ದರೆ ಗೊತ್ತಾದರೆ ಕಮೆಂಟ್ ಮಾಡಿ. ಇದು ಒಂದೇ ಹಣ್ಣಾಗಿರೋದು, ಇದು ಒಂದೇ ಕಿತ್ಕೊತೀನಿ ಇವಾಗ. ಮಿಕ್ಕಿದೆಲ್ಲ ಕಾಯಿ ಇದೆ, ಕಾಣಿಸ್ತಾ ಇದೆಯಾ ನೋಡಿ. ಇದು ಹಣ್ಣಿನ ನೋಡ್ರಿ, ಮಾರ್ಕೆಟ್ ಹೋದರೆ ನೂರು ರೂಪಾಯಿ ಐವತ್ತು ರೂಪಾಯಿ ಕೇಳ್ತಾರೆ. ಕಾಡಿನಾಗಿಂದು ಇಲ್ಲೇ ಕಿತ್ಕೊಂಡು ತಿನ್ಬೇಕು ಇವಾಗ. ತಿಂತೀನಿ ಇವಾಗ, ತಿಂದ್ಬಿಟ್ಟು ಟೇಸ್ಟ್ ನೋಡ್ತೀನಿ. ಹ್ಞೂ ಗೊತ್ತಾಯ್ತಾ ಯಾವ ಹಣ್ಣಂತೆ? ನೋಡಿರಿ, ರಾಡ್ ತೊಗೊಂಬಂದಿದ್ದೀನಿ, ಬಿಟ್ಟಿದೆ ನೋಡಿ ಹಣ್ಣು. ಈ ಹಣ್ಣು ಗೊತ್ತಾದರೆ, ಹೆಸರು ಗೊತ್ತಾದರೆ ಕಮೆಂಟ್ ಮಾಡಿ. ನಮ್ಮೂರಲ್ಲಿ ಡಬಲ್ ಹಣ್ಣು ಅಂತೀವಿ ನಾವು, ಯಾಕಂದರೆ ಮುಳ್ಳು ಇರ್ತದೆ ಜಾಸ್ತಿ, ಮುಟ್ಟಿದರೆ ಮುಳ್ಳು ಚುಚ್ಚುತ್ತೆ. ಇದಕ್ಕೆ ನಿಧಾನಾಗಿ ಎತ್ಕೊತೀನಿ. ನೋಡಿ, ಈ ಹಣ್ಣಿಗೆ ಏನು ಹೆಸರು ಅಂತ ಗೊತ್ತಾ ನಿಮಗೆ? ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ ಹೆಂಗಿದೆ, ಚೆನ್ನಾಗಿದೆಯಲ್ಲ? ಮುಳ್ಳು ಚುಚ್ಚಿದೆ ನೋಡಿ, ಆಲ್ರೆಡಿ ನಾಲ್ಕು ಮುಳ್ಳು ಚುಚ್ಚಿದೆ, ತೆಗಿಬೇಕು. ಗೊತ್ತಾಯ್ತಾ ಇದು ಹಣ್ಣು ಯಾವ್ದಂತ? ಗೊತ್ತಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ತುಂಬ ಖುಷಿ ಆಯಿತು. ತುಂಬ ವರ್ಷದಿಂದ, ಸುಮಾರು ಒಂದು ಐದು ವರ್ಷ ಆಯಿತು ನೋಡಿಬಿಟ್ಟು, ಇವತ್ತು ನೋಡ್ತಾ ಇದ್ದೀನಿ ಇಲ್ಲಿ. ಇದು ಒಂದೇ ಹಣ್ಣು ಸಿಕ್ಕಿತು, ಇದು ಒಂದೇ ಹಣ್ಣು ಸಿಕ್ಕಿತ್ತು ನೋಡ್ರಿ ಹೆಂಗಿದೆ. ಅರೆ ಬೇರೆ ಮೂರು ಮೂರು ಸಿಕ್ಕ ಕಾಲಿಗೆ ಕೈಗೆ ಚುಚ್ಚಿಬಿಟ್ಟಿದೆ ನೋಡಿ, ಕಾಣಿಸ್ತಾ ಇದೆಯಾ? ನೋಡಿ ನೋಡಿ ನೋಡಿ, ಹಣ್ಣು ತಿನ್ನೋದು, ಹಣ್ಣು ತೆಗಿತೀನಿ ಇವಾಗ. ನೋಡಿ ಸ್ನೇಹಿತರೆ, ಮುಳ್ಳು ತೆಗಿತೀನಿ ನೋಡಿ ಈಗ. ಅಮ್ಮ ಚುಚ್ಚಿಬಿಟ್ಟಿದೆ ನೋಡಿ. ತಿಂತೀರ ಇದು ಹಣ್ಣು? ನಾನು ಹಾಕರ್ ತಿಂತೀನಿ ಇವಾಗ. ಇದು ಮುಳ್ಳು ತೆಗಿಬೇಕು ಹಿಂಗೆ ಈ ಥರ. ಹ್ಞೂ ಓಕೆ ಸ್ನೇಹಿತರೆ, ಇದು ಹಣ್ಣು ತಿಂತೀನಿ ನಾನು. ನೋಡಿ ಹೆಂಗಿದೆ, ಚೆನ್ನಾಗಿದೆಯಾ? ಕೆಂಪಿದೆ ನೋಡಿ. ತುಟಿಗೆ ಹಚ್ಕೊತಿದ್ವಿ ತಿಂದ್ಬಿಟ್ಟು ಇದು ತು ಸಿಪ್ಪೆನ ಕೆಂಪು ಬರಲಿ ಅಂತ.
ಹೆಂಗಿದೆ ನೋಡಿ ಕೆಂಪಗೆ. ಹ್ಞೂ ಬೇಕಾ ನಿಮಗೆ? ಓಕೆ ಬಾಯ್ ಸ್ನೇಹಿತರೆ, ತಿಂದ್ಬಿಟ್ಟು ಆಮೇಲೆ ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ.